ಓ ಆಲೆ ಸೊಸೆ ನೋಡಕ್ ಬಂದ್ಬಿಟ್ಟವ್ವ. ಸೊಸೆ ಬಿಟ್ಬಿಟ್ಟಿರಕ ಐತೆ ಇಲ್ವಾ ಮಗ ನಿನಗೆ? ಹೆಂಗ್ ಬಂದಳು ನೋಡವ್ವ ನಿಮ್ಮ ಅತ್ತೆ. ಅತ್ತೆ ಮಾವ ಚೆನ್ನಾಗಿದ್ದದ? ಅಜ್ಜಿ ಕರ್ಕ ಬರೀವ್ರಿ. ಅಜ್ಜಿ ಕರ್ಕ ಬರಕ್ಯವ. ಅಯ್ಯೋ ಏನು ಬಂದದು ಬಾತಿನ ತಿಂದ ಬಸ್ ಹತ್ತಕ್ಕಾಕಿಲ್ಲ ಇಳಿಯಕ್ಕಾಕಿಲ್ಲ, ಹಂಗೂ ಬನ್ನಿ ಓಟ್ ಬರೋದ ಅನ್ಕಂಡೆ. ಏನು ಮಾಡಿ ಆಯ್ಕಿಲಕತ್ತ ಹೋಗವ, ಇನ್ನೊಂದ್ಸತಿ ಹೋಗಾಯ್ತದೆ ಅಂತೂ. ಇವನು ಬಂದಿಲ್ವ ಪ್ರಮೋದ? ಇಲ್ಲತ್ತೆ ಬಂದೇ ಇಲ್ಲ ಕಣತೆ. ಫೋನ್ ಮಾಡಿದೆ ಸ್ವಿಚ್ ಅಪ್ ಬರ್ತದೆ, ಇಲ್ಲ ಚಾರ್ಜ್ ಗಿರ್ಜ್ ಇಲ್ವೇನೋ. ಸರಿ ಸರಿ. ಫೋನ್ ಗಿನ್ ಮಾಡಿಲ್ಲ ಅನ್ನೋ ಬೇರೆ ಫೋನಿಂದ ಮಾಡಿಲ್ಲ. ಹಾಂ ಇಲ್ಲತ್ತೆ. ಅತ್ತೆ ಕೂತ್ಕೊಳ್ಳಿ, ಕಾಫಿ ಮಾಡ್ಕೊ ಬರ್ತೀನಿ. ಹಾಂ ಹಾಂ ಸರಿ ಕಣವ. ಮನೆ ಕಡೆ ಎಲ್ಲ ಚೆಂದಾಗಿದ್ದಾರವ್ವ. ಹ್ಞೂ ಅಮ್ಮ ಚೆನ್ನಾಗವ್ರೆ. ಅಯ್ಯೋ ಹೆಂಗೋ ಪಾಪ ನೀವು ಇರೋದಕ್ಕೆ ಸರಿ ಆಯ್ತು ಬಿಡಿ. ಹೆಂಗೋ ನಮ್ಮ ಬೀತಿ ಪಾಪ ಒಬ್ಬರೇ ಇರ್ತಾರೆ, ಇರಿ. ಅಲ್ಲಿ ಏನು ಮಾಡ್ತಿದ್ರಿ? ಇರಿ ಹೋಗಿರಂತೆ. ಅವ್ವ ಇಲ್ಲಿ ಕೂತ್ಕೊಂಡ್ರ ಅದದವ್ವ. ನಾನು ನನ್ನ ಮಗ ಸುಮ್ಮನೆ ಹೇಳೋದಲ್ಲವ್ವ, ಮಾತ್ರ ಕರೀತಾನೆ ಕಣ, ಫೋನ್ ಮಾಡ್ತಾನೆ. ಹಾಂ ಫೋನ್ ಮಾಡಿ ಅವ್ರ ಅಕ್ಕೊಂದು ಫೋನ್ಗೆ ಕಳ್ಸಕ ಕಳ್ಸು ಅಂತಿದ. ಇವಳು ಇರ್ಸ್ಕೊತೀನಿ ಸುಮ್ಮನಿರು ಮಗ ಅಂತ ಅಂದ್ಲು ಕಣವ್ವ. ಒಟ್ಟಿನಲ್ಲಿ ನನ್ನ ಮಗ ಮಾತ್ರ ಒಂದು ಗಳಿಗೂ ಬಿಟ್ಬಿಟ್ಟಿರಕ್ಕಿಲ್ಲ. ಅವ್ವ ಅವ್ವ ಅಂದರೆ ಏನು ಮಾಡಿದ್ರು ಎಳ್ತಿಗೆಳಿ ಕೊಡ್ಸೋದು ಕೊಡೋಕ್ಕಿಲ್ಲ ಅವಳು ತೊಡಗಲಿ. ಅವನಿದ್ದಾಗ ಏನಾರು ಮಾಡಿದ್ರೆ ಅವ್ವ ಕೊಡ್ತಾರೆ, ಇಲ್ದರ ಅದು ಇಲ್ಲ ಕಲೋ. ಅಯ್ಯೋ ಸುಮ್ಮನಿರು, ನಾ ಕಬಾಬು ಗಿಬಾಬು ಅಂತ ಏನು ಬೇಯಿಸ್ಕೊಂಡು ತಿಂತಾರೆ ಅವ್ವ. ಒಂದು ಎಂಟು ಕೊಡು ಮಾ ಮಾಡಮ್ಮ ಮೊಟ್ಟು ಮನಕ್ಕಿಲ್ಲ ಕಣವ. ಅದೇನು ಈಗೆಲ್ಲವ ನೀವು ನೋಡ್ಕತ್ತೇನೆ ಇಲ್ವ ನಿಮ್ಮ ಅತ್ತೆಯ ಪಾಪ. ಅವ ಅಮ್ಮನವೇ ಕೊಂಡಾಡ್ತಿತ್ತು ನಿನ್ನ. ನಾನು ಸೊಸೆ ದೇವ್ರಂತೆ ಅವಳು ಕಣವ. ಉಣ್ಣಕ್ಕಿಕ್ಕತ್ತಾವು ತಿನ್ನಕ್ಕಿಕ್ಕತ್ತಾವು ಮಾತ್ರವ ಅವಳನ್ನ ಬಿಟ್ರ ಮೇಲಲ್ಲ ಅಂತ ಕೊಂಡಾಡಿಸ್ಕೊಂಡೆ ಕಣ್ ಮಗಳೇ ನೀನು. ಅಷ್ಟಿಲ್ದೋದ್ಮೇಲೆ ಯಾಕೆ ಈ ಮನ್ಸೂನ್ ಜನ್ಮವ ಮೈಯೆಲ್ಲ ಬ್ಯಾಡು ಕೈಯೆಲ್ಲ ಬ್ಯಾಡು. ಮನ್ಸ ಏನೋ ಒಂಚೂರು ಹಾದ ಏನು ಹೊಟ್ಟೆ ಬೀರ ತಿನ್ನಕ್ಕಾಗದವ್ವ, ಹೊಟ್ಟೆ ಹಿಡಿ ಅಷ್ಟೇನೋ ತಿನ್ನಕ್ಕಾಗೋದು. ಮನ್ಸನ್ನ ಸಾಕು ಮಾಡಬೇಕಾಗಿರೋದು ಊಟ ಒಂದೇ ಕಂತಾಯಿ. ದುಡ್ಡು ಕೊಡು ಬೇಡ ಅಂದಾರ ಎಷ್ಟು ಕೊಟ್ಟರು ಸಾಕಾಕಿಲ್ಲ. ಅಲ್ಗ ಊಟದಯ್ಯ ಅದಕ್ಕೆ ಅವಳಿಗೆ ಹಾಕಿಲ್ಲ ನಾನು ಸೊಸೆಗೆ. ಅವಳೇನೋ ಖುಷಿಯಾಗಿ ಅವಳೇ ನಾನು ಇಲ್ದ ಹೊತ್ತಿಗೆ ನನ್ನ ಮಗ ಮಾತ್ರ ಬತ್ತಾ ಹೋಯ್ತಾ ಅವ್ವ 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 ಅಂತಿದ್ದ. ಅವನು ಬೇಜಾರು ಮಾಡ್ಕೊಂಡವನೇ. ವಯಸ್ಸಾದ್ಮೇಲೆ ಎಲ್ಲ ಅಂತ ಕಾಲ ಕಳಿಬೇಕು ಕಣಮ್ಮ. ಏ ಸುಮ್ಮನಿರಿ ಆರಾಮಾಗಿ, ಬೇಕಾದ್ರೆ ನಿಮ್ಮ ಮಗ ಬಂದು ನೋಡ್ಕೊಂಡು ಹೋಯ್ತದಂತೆ ಇರಿ, ಅದಕ್ಕೇನಂತೆ ಬಂದು ನೋಡ್ಕೊಂಡು ಹೋಯ್ತಾರಂತೆ. ಮೊನ್ನೆ ಬಂದ ಕಣವ ಮೈಸೂರಿಗೆ ಮಾರ್ಕೆಟಿಗೆ ಬಂದಿದ್ನಂತೆ. ನೋಡ್ಕೊಂಡು ಹೋಗು ಮಾಡ್ಕೊಂಡು ಬಂದಿದ್ದ. ಬಂದು ಎಲ್ಲ ಅಡಿಕೆ ತಂದು ಒಂದು ಕೋ ಒಂದು ಕಟ್ಟನೆ ತಂದ ಎಲೆಯ ಮೈಸೂರು ಇಳ್ಯದೆಲೆಯ ಒಂದು ಕಟ್ಟು ಮೈಸೂರು ಇಳ್ಯದೆಲೆ ಒಂದು ಪಡಿಯ ಸಾಡಿಕೆ ಎಲ್ಲನೂ ತಂದು ಕೊಟ್ಬಿಟ್ಟು ಹೋದ. ಬೇಕಾದ್ರೆ ತೀರೋದ್ಮೇಲೆ ಹೇಳವ ಅನ್ಕೊಂಡು. ನನ್ನ ಮಗಳು ಇವಳು ಸುಮ್ಮನೆ ಅದಳ, ಅಲ್ಲಲ್ಲೇ ಅಲ್ಲಲ್ಲೇ ತಂದು ಕೊಡ್ತಾ ಇರ್ತಾಳೆ ಕಣವ. ಅಚ್ಚುಕಟ್ಟಾಗಿ ನೋಡ್ಕೊಂಡವಳೆ ಕಂತಾಯಿ. ಕೂಲಿ ಮಾಡ್ಬೇಕಾರ್ಲೆ ನೋಡ್ಕೊಂಡ್ಲು, ಈಗ ದುಡ್ಡು ಬಂದದೆ, ಈಗ ನೋಡ್ಕೊಳಕ್ಕಿಲ್ಲ ಅಂದಳ. ಇರ್ಚಿಕವ ಬೇಜಾರಾಯ್ತದೆ ಬೇಜಾರಾಯ್ತದೆ ಒಬ್ಳಿಗೆ ಬೇಜಾರಾಯ್ತದೆ ಅನ್ಕೊಂಡು ಹಂಗೆ ಇರ್ಸ್ಕೊಂಡವಳೆ ಕಂತಾಯಮ್ಮ. ನಾನು ತಾನೇ ಎಷ್ಟು ದಿವಸ ಅಂತ ಕೂತ್ಕೊಳಕ್ಕಾದದು. ಇರು ಆಯ್ತು, ಏನಂತ ಇದ್ರೇನಮ್ಮ ಇರು ಸುಮ್ಮನೆ. ಓ ನಂಟ್ರು ಎಷ್ಟೊತ್ತ ಬಂದ್ರು? ಈಗ ಬಂದಾಗನ್ ಬಕ್ಕ ಬನ್ನಿ. ಅಣ್ಣ ಅಮ್ಮ ಎಲ್ಲ ಚೆನ್ನಾಗಿದ್ದಾರ? ಹ್ಞೂ ಅಕ್ಕ, ಎಲ್ಲ ಚೆನ್ನಾಗವ್ರೆ. ನಿಮ್ಮ ಮಗ ಬಂದಿತ್ತ ಅಲ್ಗೆ? ಏ ಇಲ್ಲ, ನಿಮಗೆ ಫೋನ್ ಮಾಡಿತ್ತಿಲ್ಲ ನಾನು. ಒತ್ತಾರೆ ಫೋನ್ ಯಾಕೋ ಸ್ವಿಚ್ ಆಫ್ ಮಾಡ್ಕೊಬಿಟ್ಟದೆ. ಅದೇನೋ ಅವ್ರ ಸ್ನೇಹಿತರಿಗೆ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಸೇರಿಸಿ ಬತ್ತೀನಿ ತಾಡು ಅಂದ್ಬಿಟ್ಟು ಎರ್ತಿಗೆರೆ ಹೇಳ್ಬಿಟ್ಟು ಹೋಯ್ತಂತೆ. ಅದಕ್ಕೆ ಹಂಗಂದ್ರು ಕಣವ ಕಣಮ್ಮ ಅಂತ ಅಂತ ಅಂದ್ಲ. ನಾನು ಇತ್ತಿತ್ತಿಲ್ಲ ಅವಳು ಅವ್ರು ಹೋದಾಗ. ಇನ್ನೂ ಬಂದೇ ಇಲ್ಲ, ಫೋನ್ ಬೇರೆ ಸ್ವಿಚ್ ಆಫು. ಅವಳು ಅವ್ನುಗಳಿಗೆ ಫೋನಲ್ಲಿ ಮಾತಾಡಲಿಲ್ಲ ಅಂದ್ರೂ ಏನು ಸಾಪ್ ಕಾಯ್ತಾಳೆ ಕಣ್ರು, ಸಾಪ್ ಕಾಯ್ತಾಳೆ. ಫೋನಲ್ಲಿ ಮಾತಾಡಬೇಕು ಅವಳು. ಎಲ್ಲರೂ ನಿಮ್ದು ಸಿಗಕ್ಕೆ ಬೇಕಾದ್ರೆ ಎದುರುಗಡೆ ಇಲ್ದರು ಫೋನಲ್ಲಾರು ಗಳ್ಗಳಿಗೂ ಮಾತಾಡಬೇಕು. ಯಾಕೆ ಒಂಚೂರು ಸಪ್ಕಿದ್ಲು, ಅದಕ್ಕೆ ಸುಮ್ಮನಿರು ಬರ್ತದೆ ಅಂದ್ಬಿಟ್ಟು ನಾನು ಹಂಗಂದೆ. ಏನು ಕುಂತಿ ಕುಂತಿ ಹಾಕ್ಲಿಕ್ಕೆ ಬಂದಂಗೆ ಆಯ್ತಾ? ನಾನು ಅಂಗಡಿಲಿ ಯಾವ ಸಾಮಾನು ತಗೊಂಡಿದ್ದೆ, ಕಾಸು ಕೊಟ್ಟಿದ್ದಿಲ್ಲ. ತಡು ತಿರ್ಗಾಡ್ಕೊಂಡು ಹೋಗಿ ಕೊಟ್ಬಿಟ್ಟು ಬರೋ ತನಕ ಹೋಗಿದೆ. ಕಾಪಿ ಕಾಪಿ ಕಾಯಿಸ್ಕೊಟ್ಲಾ? ಇಲ್ಲ ಕಣವ, ಕಾಪಿ ಗೀಪಿ ಏನು ಕಾಯಿಸಿಲ್ಲ. ಅವ್ನು ನೋಡೋಗು ತಾಯಿ ಒಳಿಕ್ ಹೋದ್ಲು. ಏ ಕಾಯ್ಸಕ್ಕೆ ಹೋಗೋದೆ ಸುಮ್ಕಿರಿ, ಕಾಯಿಸ್ಲಿ ತಳ ಕಾಯಿಸ್ಲಿ ಸುಮ್ಕಿರಕ್ಕ. ಏನು ಏನು ಕಾಪಿ ಟೀ ನಾನು ಜಾಸ್ತಿ ಕುಡಿಯೋಕ್ಕೂ ಇಲ್ಲ ನಾನು. ಕೇಳಿಬೇಕಾರೆ ಅವಳನ್ನೇ. ಅಯ್ಯೋ ಏನು ಗ್ಯಾಸ್ಟ್ರಿಕ್ನಾಗ ಆಯ್ತದೆ ಅಂದ್ಬಿಟ್ಟು ಯಾವ ಟೀಯು ಬೇಡ ಕಾಪು ಬೇಡ, ಏನೋ ಒಂದು ಹೊತ್ತು ಊಟ ಮಾಡೋರು ಅಷ್ಟೇ. ಮಧ್ಯಾಹ್ನ ಹೊತ್ತು ಊಟನೂ ಮಾಡೋಕೆ, ಬೆಳಿಗ್ಗೆ ಸಂಜೆ ಊಟ ಮಾಡೋದು. ಮಧ್ಯಾಹ್ನ ಹೊತ್ತು ಊಟ ಮನೆ ಕೆಲಸ ಮುಗಿಸ್ಬಿಟ್ಟು ಊಟ ಮಾಡೋದು ಸುಮಾರು ಹೊತ್ತು ಆಯ್ತದಲ್ಲ. ಅಯ್ಯೋ ಮನೇಲಿ ಬಂಗ ಬಿದ್ದಿರ್ತದೆ ಅಕ್ಕ. ನೀವು ಅಕ್ಕ ಎಲ್ಲೂ ಹೋಗಿಲ್ಲ? ಅಯ್ಯೋ ಯಾಕೋ ನನಗೂ ಆಯ್ತೇನಿಲ್ಲ, ಅದೇನೋ ಉಕನಕ್ಕ ಹೋಗಿದೆ ಅವತ್ತು ಏನಿಲ್ಲ ತೊಂದರೆ ಅಂತ ಅಂದರು. ಗ್ಯಾಸ್ಟ್ರಿಕ್ ನಂಗೆ ಆಗದೆ ನಿಮಗೂ ಅಂತಂದ್ರು ನನಗೆ. ಏನಾಗಿದ್ದು ಏನೋ ಅತ್ತಾಗೆ ಯಾವತ್ತಿಂದ ಕೆಲ್ಸಕ್ಕೂ ಹೋಗಿಲ್ಲ. ನಮ್ಮ ಅಣ್ಣ ಬಂದಿದ್ನಲ್ಲ, ಕೆಲ ಕೆಲ್ಸಕ್ಕೆ ಹೋಗಬೇಡ ನೀನು, ಇರೋ ದುಡ್ಡ ತಿನ್ನು, ಸುಮ್ಮನೆ ಕೂತ್ಕೊಂಡು ದಂಡ ಇದು ಮಾಡಬೇಡ ನೀನು, ಕೆಲಸ ಪಲ್ಸ ಅನ್ಕೊಂಡು ಇಲ್ಲಿ ಗಂಟ ಕೆಲಸ ಮಾಡಿರೋ ಸಾಕಾಕಿಲ್ವ ಸುಮ್ಮನಿರು ಅನ್ಕೊಂಡು ನಂಗಂತ ಅಂದರು. ನಮ್ಮ ಅಣ್ಣಂಗಂತೂ ಅದಕ್ಕೆ ತಗೆ ಸೇ ಓನೆಲ್ಲ ತಗೆ ಸುಮ್ಮನೆ ಅದೇ. ಅಯ್ಯೋ ಇಲ್ಲಿ ಗಂಟ ಮಾಡಿರೋ ಸಾಕಾಯ್ಕು ನೀವು ಸುಮ್ಮನಿರಿ ಆಯಿತು, ತಲೆಗೆಡ್ಸ್ಕೊಬೇಡಿ. ಲಾ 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 ಲಾ. ಹಲೋ
ಹಲೋ, ನಾನು ಪ್ರಮೋದ.
ಯಾರವ ರೀ, ಎಲ್ಲಿದ್ದೀರಿ?
ಏ ಹೇಳಿದ್ನಲ್ಲ ಹಾಸ್ಪಿಟ್ಲಾಗಿದ್ದೀನಿ ಅಂತ.
ಈ ನಂಬರ್ ಯಾರ್ದು?
ಏ ಇಲ್ಲಿ ಯಾರೋ ಪೇಷಂಟ್ ಕಲೆ ಪೇಷಂಟ್ ಕಡೆಯವರು ಯಾರೋ ಇದ್ದರು, ಅವ್ರ ತಾವ ಇಸ್ಕೊಂಡು ಫೋನ್ ಮಾಡ್ದೆ ಕತೆ. ಇದು ಅದೇನೋ ಮರ್ತ್ಬಿಟ್ಟೆ. ಇದು ನೋಡು, ನಾನು ಇನ್ನೂ ಎರಡು ದಿವಸ ಆಯ್ತು ಬರೋದು, ಬೇಜಾರು ತಿಳ್ಕೊಬೇಡ, ಆಮೇಲೆ ಗಾಬರಿ ಬೇಡ. ನನ್ನ ಫೋನಲ್ಲಿ ಚಾರ್ಜ್ ಇಲ್ಲ, ಚಾರ್ಜರು ತರಲಿಲ್ಲ, ಬೇರೆ ಚಾರ್ಜರ್ ಯಾಕೋ ಆಯ್ತೇನೂ ಇಲ್ಲ. ಅವನಿಗೆ ಭಾಳ ಸೀರಿಯಸ್ ಆಗ್ಬಿಟ್ಟಿದೆ. ಇನ್ನೊಂತಕ್ಕೆ ಬೆಂಗಳೂರಲ್ಲಿ ಕರ್ಕೊಂಡು ಹೋಗ್ತಾನೆ ಹಾಸ್ಪಿಟ್ಲಿಗೆ.
ರೀ ಯಾಕ್ರಿ ಏನು ಸರಿಲ್ಲ ಅವ್ರಿಗೆ ರೀ? ಅದೇನು ಸರಿಲ್ಲ ಹೇಳಿ. ನಿಮ್ಮ ಫೋನ್ಗೆ ಸರಿ ಚಾರ್ಜರ್ನ ರೆಡಿ ಮಾಡಿಸ್ಕೋಬೇಕು ತಾನೆ, ಫೋನು ಮಾಡೋಕ್ಕಿಲ್ಲ ಏನೂ ಇಲ್ಲ. ರೀ ಅತ್ತೆ ಮಾತಾಡೋದಂತೆ ಕೊಡ್ತೀನಿ, ಮಾತಾಡಿ.
ನೋಡು, ನಾನು ಮಾಡ್ತೀನಿ, ನಾನು ಅಮ್ಮನಿಗೆ ಅಮ್ಮನ ಫೋನ್ಗೆ ಮಾಡ್ತೀನಿ ಆಮೇಲೆ. ಈಗ ಅರ್ಜೆಂಟು ಸೀರಿಯಸ್ ಆಗ್ಬಿಟ್ಟದೆ ಅವನಿಗೆ, ಬೆಂಗಳೂರು ಕರ್ಕೊಂಡು ಹೋಗ್ತಾನೆ. ನೀನೇನು ಗಾಬರಿ ಬೇಡ, ಏನು ಫೋನ್ ಗೀನ್ ಮಾಡಿಲ್ಲ ಅಂತ ಅನ್ಕೋಬೇಡ. ಇನ್ನೂ ಒಂದು ಎರಡು ಮೂರು ದಿವಸ ಫೋನ್ ಮಾಡಿಕ್ಕಿಲ್ಲ ನಾನು, ಆಯಿತಾ? ಗಾಬರಿ ಗಿಬ್ರಿ ಆಗ್ಬೇಡ ನೀನು.
ರೀ ಯಾಕ್ರಿ ರೀ ಸುಮ್ಮನೆ ನನ್ಗೆ ನಂಗೆ ಭಯ ಆಯ್ತದೆ. ಯಾಕೆ ಏನು ಸರಿಲ್ಲ, ಯಾರಿಗೂ ಸರಿಲ್ಲ ರೀ?
ನೋಡು, ನಾನಂತೂ ಆರಾಮಾಗಿ ಇವ್ನಿ, ನನ್ನ ಫ್ರೆಂಡ್ಗೆ ಹುಷಾರಿಲ್ಲ ಹೇಳ್ತೇವೆ, ನೀನು ಅರ್ಥ ಮಾಡ್ಕೋ ಪ್ಲೀಸ್. ಬರ್ತೀನಿ ಒಂದು ಎರಡು ಮೂರು ದಿನ, ಆಮೇಲೆ ಫೋನ್ ಮಾಡಿದಂತ ಬೇಜಾರು ಮಾಡ್ಕೋಬೇಡ. ಹಾಂ ಪ್ಲೀಸ್ ಕಣೆ, ಅರ್ಥ ಮಾಡ್ಕೋ. ನಾನು ಬಿಟ್ರೆ ಇನ್ನು ಯಾರೂ ಇಲ್ಲ ಅವನಿಗೆ, ಅವನು ಅನಾಥ ಗೊತ್ತಾ? ಸರಿ ಆಯಿತು ಸ್ವಾತಿ, ಬಾಯ್. ಓಕೆ.
ಕೊಡಿಲಿ ಕೊಡಿಲಿ ಮಾತಾಡ್ತೀನಿ. ಹಲೋ ರೀ, ಕೊಡ್ತೀನಿ ನೋಡಿ ಅತ್ತೆಗೆ.
ಹ್ಞೂ, ಫೋನೇ ಕಟ್ ಮಾಡ್ದ. ಏನಂತವ? ಅದೇ ಅಮ್ಮ, ಫ್ರೆಂಡ ಹಾಸ್ಪಿಟ್ಲಿಗೆ ಸೇರಿಸಿದ್ರಲ್ಲ ಮೈಸೂರಲ್ಲಿ, ಅವ್ನಿಗೆ ತುಂಬ ಸೀರಿಯಸ್ ಆಗ್ಬಿಟ್ಟೈತಂತೆ. ಅದಕ್ಕೆ ಬೆಂಗಳೂರು ಕರ್ಕೊ ಹೋಯ್ತಿದಾರಂತೆ. ಅದಕ್ಕೆ ಇನ್ನೂ ಒಂದು ಮೂರು ನಾಲ್ಕು ದಿವಸ ಬರೋಕ್ಕಾಗಿಲ್ಲ, ಬೇಜಾರು ಮಾಡ್ಕೋಬೇಡ ಅಂತವ್ರೆ. ಯಾವ ಹಾಸ್ಪಿಟ್ಲಿಗೆ ಸೇರಿಸಿದಾರಂತ ಅವನು? ಕೊಡ್ಬೇಕು ತಾನೇ ಸರಿಯಾಗಿ ಇಲ್ಸನ ಮುರ್ವದಿ ಅವನಿಗೆ. ಅಯ್ಯೋ, ಏನೋ ಆತತ್ರ ಹೋಗಿ ಕಟ್ ಮಾಡ್ಬಿಟ್ರಲ್ಲ ಬುಡಿಯತ್ತೆ. ಇನ್ನೇನು ಮಾಡಿರಿ, ಇನ್ನೇನು ಮಾಡಿರಿ ನೋಡೋದು ಇನ್ನೊಂದ್ಸತಿ ಮಾಡ್ಗಿಡರ ಕಾಣಕನವ. ಬಿಡು, ಆಯಿತು, ನೋಡೋದ. ಏನೋ ಕೆಲಸ ಇರಬೇಕು, ನೋಡೋದ ಬಿಡವ. ಅದೇ ಆ ಫ್ರೆಂಡೋ ಏನೋ ಸುಮ್ಕಿರಿ ಅತ್ತಾಗಿ. ಇವೆಲ್ಲ ಜವಾಬ್ದಾರಿ ಯಾಕೆ ಹೊತ್ಕೋಬೇಕು? ಏನಾರು ಹೆಚ್ಚು ಕಮ್ಮಿನೇ ಆಗೋಯ್ತು, ಇವನೇನೋ ಮಾಡೋಣ ಅನ್ಕೊಂಡು ಇಟ್ಕೊಂಡ್ರೆ ಏನು ಮಾಡೋದು? ಅವೆಲ್ಲ ಯಾಕೆ ಬೇಕು ಇವ್ರಿಗೆ? ಅಯ್ಯೋ, ಹೇಳಿದ್ರೆ ನಿಮ್ಮ ಮಗ ಒಂಥರ ಕೋಪ ಮಾಡ್ಕೊಳ್ಳೋ ಜಾಸ್ತಿ. ಇವಳು ಮಕನೂ ಮಾಡ್ಕೊಂಡು ಕುತ್ಕೊತಾಳೆ ಈಗ ಸಪ್ಪಗೆ. ನಾನು ಅದಕ್ಕೆ ಬಂದೆ, ಬೇಜಾರು ಮಾಡ್ಕೊತಾಳೆ ಏನೋ ಅಂದ್ಬಿಟ್ಟು. ಏನೋ ಕಾಣಕ್ಕಂತ ಹೋಗಿ ಅತ್ತಾಗೆ. ನೋಡೋದು ಬಿಡಿ, ಇನ್ನೊಂದು ಎರಡು ದಿವಸ ಅಂತವನಲ್ಲ, ನೋಡೋದ. ಇನ್ನೇನು ಮಾಡೋಕ್ಕಾಗಿಲ್ಲ. ಚೆನ್ನಾಗಿದ್ದ ತಾನೇ ಸೊ ಸ್ವಾತಿ ಕುಟೆ? ಅಯ್ಯೋ, ಚಂದನಾಗಿತ್ತು. ಎಲ್ಲಿ ಅಂದ್ರೆ ಎಲ್ಲೂ ಕಡ್ದೋಯ್ತಿದ್ದಿಲ್ಲ. ಅವತ್ತಿಂದನೂ ರೂಮಿಂದ ಈಚೆಗೆ ಬಂದಿಲ್ಲ, ಗಂಡು ಬಿಡ್ತೀವಿ. ಅಷ್ಟು ಖುಷಿ ಖುಷಿ ಚೆನ್ನಾಗಿದ್ರು. ನೆನೆ ಬೆಳಿಗ್ಗೆಯಿಂದ ಹಂಗೆ ಆಡ್ತಾ ಕುಂತದೆ. ನೆನೆ ಬೆಳಿಗ್ಗೆ ಹೋಯ್ತು ಅಷ್ಟೇ. ಅದೇನು ಕತೆ ಏನೋ, ಯಾರಿಗೋ ಹುಷಾರಿಲ್ವಂತಲ್ಲ, ಅದಕ್ಕೆಲ್ಲ ಹೋಗವ್ರೆ. ಅಯ್ಯೋ, ಹೆಂಗೋ ಚೆನ್ನಾಗಿರ್ಲಿ ಕಣ. ನಾನು ಅದನ್ನೆಲ್ಲ ಕೇಳೋದು, ನನಗೂ ಅದಕ್ಕೇನೆ ಏನು ಸುಮ್ಮನೆ ಬೇಡ್ದವ ಸಮಸ್ಯೆಗಳು ಮೈ ಮೇಲೆ ಕೊಟ್ಕೊಂಡನೇನೋ ಅಂತ ಭಯ ಅಷ್ಟೇ, ಇನ್ನೇನು ಇಲ್ಲ. ಅವ್ವ, ಯಾರಿಗೂ ಪಾಪ ಹುಷಾರಿಲ್ವಂತೆ, ಸುಮ್ಮನಿರಿ ನೋಡದ ಪಾಪ. ಅದೇ ಯಾಕವ್ವ, ಯಾರಿಗೂ ಸಹಾಯ ಮಾಡೋದು ತಪ್ಪ? ಎಲ್ಲೋ ಸ್ನೇಹಿತನೇನೋ, ಅದಕ್ಕೆ ಎಲ್ಲ ಸಹಾಯ ಮಾಡೋದು ಅನ್ಕೊಂಡು ಇದು ಮಾಡ್ತಾ ಇರೋದೇನೋ. ಒಳ್ಳೇದಾಯ್ತದೆ, ಸುಮ್ಮನಿರವ, ಒಳ್ಳೇದಾಯ್ತದೆ. ನೋಡು, ಹೇಳ್ತಿಗೆ ಏನಾರೇ ಗಾಬರಿ ಆಯ್ತಾಳೆ ಅಂದ್ಬಿಟ್ಟು ಫೋನ್ ಮಾಡಿ ಹೇಳಿಲ್ವಾ? ಹಾಂ ಹಾಂ, ಸುಮ್ಮನಿರಿ, ಏನಿಲ್ಲ ಕತೆ. ನಾನು ನೋಡಿದ ಮಟ್ಟಿಗೆ ಭಾಳ ಚೆನ್ನಾಗಿದ್ರು ಗಂಡು ಇರ್ತವೆ, ನನಗೆ ಖುಷಿ ಆಯ್ತಿತ್ತು. ಹೆಂಗೋ ಬಿಡವ, ಈಗ್ಲಾರ ಚೆನ್ನಾಗಿ ಅವರಲ್ಲ ಅಂತ. ಹಾಂ, ಹೆಂಗೋ ಚೆನ್ನಾಗಿರಲಿ, ಸುಮ್ಮನಿರವ. ಚೆನ್ನಾಗಿರೋದನ್ನೇ ಅಲ್ವಮ್ಮ ನಾವು ಕೇಳೋದು? ನಮ್ಮ ಆಸೆನೂ ಅದೇ, ಅವ್ರು ಚೆನ್ನಾಗಿರ್ಬೇಕು ಅನ್ನೋದೇ ನಮಗೂ ಆಸೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.